ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ ವತಿಯಿಂದ ಇಂದು ರಾಮದುರ್ಗ ಪಟ್ಟಣದಲ್ಲಿ ಕಾರ್ಗಿಲ್ ವಿಜಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಕಾರ್ಗಿಲ್ ವಿಜಯೋತ್ಸವದ ಹಿನ್ನೆಲೆಯಲ್ಲಿ ರಾಮದುರ್ಗ ಪಟ್ಟಣದ ಶಕ್ತಿ ಕೇಂದ್ರವಾದ ಆಡಳಿತ ಸೌಧದಿಂದ ಬೈಕ್ ರ್ಯಾಲಿ ಪ್ರಾರಂಭ ಮಾಡಿ ನಗರದ ಪ್ರಮುಖ ಬೀದಿಗಳಲ್ಲೆಲ್ಲ ಸಂಚರಿಸಿ ಪಟ್ಟಣದ ಹೊರವಲಯದಲ್ಲಿರುವ ವಿಶ್ವೇಶ್ವರಯ್ಯ ಕಲ್ಯಾಣ ಮಂಟಪಕ್ಕೆ ಬಂದು ತಲುಪಿತು. ನಂತರ ವೇದಿಕೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಭವ್ಯ ಸಮಾರಂಭದಲ್ಲಿ 1971ರಲ್ಲಿ ನಡೆದ ಯುದ್ಧದಲ್ಲಿ ಹಾಗೂ ಕಾರ್ಗಿಲ್ ಯುದ್ಧದಲ್ಲಿ ಪಾಲ್ಗೊಂಡ ಮಾಜಿ ಸೈನಿಕರಿಗೆ ಸನ್ಮಾನ ಮಾಡಲಾಯಿತು. ಈ ವೇದಿಕೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷರಾದ ಮಲ್ಲಣ್ಣ ಯಾದವಾಡ್ ಹಾಗೂ ಕರ್ನಾಟಕ ಮಾಜಿ ಸೈನಿಕರ ಸಂಘದ ರಾಮದುರ್ಗ ಘಟಕದ ಅಧ್ಯಕ್ಷರಾದ ಶೇಷಪ್ಪ ಪೋತ್ರೆಡ್ಡಿ, ಇನ್ನೂ ಅನೇಕ ಗಣ್ಯರು ಸೇರಿ ಯೋಧರನ್ನು ಸ್ಮರಿಸಿ ಮಾತನಾಡಿದರು.
ಸರಿ ಸರ್, ಇವತ್ತು ಏನು ಮಾಡಿದ್ರಿ?
ಇವತ್ತು ನಾವು 26ನೇ ಕಾರ್ಗಿಲ್ ವಿಜಯೋತ್ಸವವನ್ನು ಕಾರ್ಗಿಲ್ ಯುದ್ಧದಲ್ಲಿ ಭಾಗವಹಿಸಿದ ಸೈನಿಕರಿಗೆ ಮಾನ ಸನ್ಮಾನ ನೀಡುವ ಸಲುವಾಗಿ ಬೈಕ್ ರ್ಯಾಲಿ ಮತ್ತು ಪಥಸಂಚಲನದೊಂದಿಗೆ ಕಾರ್ಯಕ್ರಮವನ್ನು ಪ್ರಾರಂಭಿಸಿ
ಬೈಕ್ ರ್ಯಾಲಿ ಎಲ್ಲಿಂದ ಚಾಲು ಮಾಡಿದ್ರಿ?
ನಮ್ಮ ಮಿನಿ ವಿಧಾನಸೌಧದಿಂದ ಪ್ರಾರಂಭವಾಗಿ ಜೂನಿಪೇಟ ದಾರದಿಂದ ಸಾಗಿ ಮುಂದೆ ಹಳೆ ಪೊಲೀಸ್ ಸ್ಟೇಷನ್ ಮಾರ್ಗವಾಗಿ ಹುತಾತ್ಮರ ಯೋಧರ ವೃತ್ತಕ್ಕೆ ಒಂದು ಸನ್ಮಾನ ಸಲ್ಲಿಸಿ ಮುಂದೆ ಹಾಗೆ ಸಂಗೊಳ್ಳಿ ರಾಯಣ್ಣ ಸರ್ಕಲ್ವರೆಗೂ ಬಂದು ಅಲ್ಲಿ ಸಂಗೊಳ್ಳಿ ರಾಯಣ್ಣನವರಿಗೆ ನಮ್ಮ ಗೌರವಾರ್ಪಣೆ ಸಲ್ಲಿಸಿ ಇಲ್ಲಿ ವಿಶ್ವೇಶ್ವರಯ್ಯ ಕಲ್ಯಾಣ ಮಂಟಪದಲ್ಲಿ ತಲುಪಿ ವೇದಿಕೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಕಾರ್ಯಕ್ರಮದಲ್ಲಿ, ವೇದಿಕೆ ಕಾರ್ಯಕ್ರಮದಲ್ಲಿ ಏನೇನು ಕಾರ್ಯಕ್ರಮ ಹಮ್ಮಿಕೊಂಡಿದ್ರಿ ಸರ್?
ನಮ್ಮ ವೇದಿಕೆ ಕಾರ್ಯಕ್ರಮದಲ್ಲಿ ಕಾರ್ಗಿಲ್ ಮತ್ತು 71 ವಾರದಲ್ಲಿ ಭಾಗಿಯಾಗಿದ್ದ ನಮ್ಮ ಜೊತೆಗಿದ್ದ ಯೋಧರಿಗೆ ಸನ್ಮಾನ ಮತ್ತು ಗೌರವವನ್ನು ಅರ್ಪಿಸಿ ಅವರಿಗೆ ಗೌರವ ನೀಡಿದ್ದೇವೆ. ಅದಲ್ಲದೆ ನಮ್ಮ ರಾಮದುರ್ಗ ತಾಲೂಕಿನ ಸೈನಿಕರ ಮಕ್ಕಳು ಯಾರು SLCಯಲ್ಲಿ SLC ಗರಿಷ್ಠ ಅಂಕಗಳನ್ನು ಪಡೆದು ತಮ್ಮ ತಂದೆ ತಾಯಿಗಳ ಹೆಸರು ತಂದಿದ್ದರು, ಅಂಥವರಿಗೂ ಕೂಡ ನಾವು ಗೌರವವನ್ನು ಸಲ್ಲಿಸಿದ್ದೀವಿ. ಅದೇ ರೀತಿಯಾಗಿ ನಮ್ಮ ಸೈನಿಕರು ನಿವೃತ್ತಿ ಹೊಂದಿದ ನಂತರ ಯಾವುದೇ ನೌಕರಿಗೆ ಪ್ರಯತ್ನ ಪಡದೆ ಕೃಷಿಕರಾಗಿ ಜೈ ಜವಾನ್ ಜೈ ಕಿಸಾನ್ ಘೋಷಣೆಯಂತೆ ಅವರು ವ್ಯವಸಾಯ ಮಾಡುತ್ತಿದ್ದಾರೆ. ಅಂಥವರಿಗೂ ಕೂಡ ನಾವು ಸನ್ಮಾನದ ಕಾರ್ಯಕ್ರಮ ಇಟ್ಟುಕೊಂಡಿದ್ದೇವೆ. ಹಾಗೆ ಆದರ್ಶ ಶಿಕ್ಷಕರು ಅಂತೇಳಿ ಆಯ್ಕೆ ಮಾಡಿಕೊಂಡು 5 ಜನ ಸೈನಿಕ ಶಿಕ್ಷಕರಿಗೆ ನಾವು ಸನ್ಮಾನವನ್ನು ಇಟ್ಟುಕೊಂಡಿದ್ದೇವೆ.
Okay, thank you.
ಉಂಟು ಮಾಡಿದೆ. ಇವತ್ತು ದೇಶದ ರಕ್ಷಣೆ ಮಾಡಿದ ಎಲ್ಲ ನನ್ನ ಸಹೋದರರಿಗೆ ನನ್ನ ಒಂದು ಸಲಾಂ ಹೇಳಲು ಬಯಸುತ್ತೇನೆ. ಯಾಕೆಂದರೆ ತಮ್ಮ ಜೀವನದ ಹಂಗು ತೊರೆದು ದೇಶ ರಕ್ಷಣೆ ಮಾಡಿ ದೇಶದ ವೀರ ಯೋಧರು ಭಾರತ ಮಾತೆಯ ಸುಪುತ್ರರು ಎಂದು ಎನಿಸಿಕೊಂಡಿದ್ದಾರೆ. ಜೊತೆಗೆ ಈ ಸಂದರ್ಭದಲ್ಲಿ ನಾನು ದೇಶಕ್ಕಾಗಿ ಅನ್ನ ರೈತರಿಗೆ ನನ್ನ ಒಂದು ಸಲಾಂ ಹೇಳಲು ಬಯಸುತ್ತೇನೆ. ಹೇಗೆ ಹಗಲು ರಾತ್ರಿ ಎನ್ನದೆ ದುಡಿದು ದೇಶದ ಜನರಿಗೆ ಅನ್ನ ನೀಡಿ ಸದೃಢರನ್ನಾಗಿ ಮಾಡುತ್ತಾರೆ, ಹಾಗೆ ಒಬ್ಬ ಯೋಧ ಹಗಲು ರಾತ್ರಿ ಎನ್ನದೆ, ನಿದ್ದೆ ನೀರಡಿಕೆ ಇಲ್ಲದೆ, ಬಿಸಿಲು ಚಳಿ ಎನ್ನದೆ ದೇಶಕ್ಕಾಗಿ ತನ್ನ ಪ್ರಾಣವನ್ನೇ ನೀಡಿದ ಯೋಧರಿಗೆ ಇವರಿಬ್ಬರು ಭಾರತಾಂಬೆಯ ಹೆಮ್ಮೆಯ ಸುಪುತ್ರರು ಎಂದು ಹೇಳಲು ನನಗೆ ತುಂಬಾ ಸಂತೋಷವಾಗುತ್ತದೆ. ನಾನು ಕೂಡ ಒಬ್ಬ ವೀರ ವೇದನ ಧರ್ಮಪತ್ನಿಯಾಗಿ ಹೇಳುತ್ತಿದ್ದೇನೆ. ಬಸವಣ್ಣನವರ ಬದಲಾವಣೆ.
ಯೋಚನೆಯನ್ನು ಮಾಡದಿರ್ತಕ್ಕಂಥ ಜನ ನಮ್ಮ ದೇಶದಲ್ಲಿ ಇನ್ನೂ ಇದ್ದಾರೆ. ಮೊದಲೊಂದು ಕಾಲದಲ್ಲಿ ದೇಶದ ಬಗ್ಗೆ ಮಾತನಾಡ್ತಿರ್ತಕ್ಕಂಥ ಬೇರೆ ಬೇರೆ ರಾಷ್ಟ್ರಗಳು, ನಾವು ಒಂದ್ಸರಿ ಅವಲೋಕನ ಮಾಡೋಣ. ಭಾರತ ದೇಶಕ್ಕೆ ಏನನ್ನು ಹೇಳ್ತಾ ಇದ್ರು ಅಂದ್ರೆ ಇವರು ಭಿಕ್ಷುಕರ ರಾಷ್ಟ್ರ ಮತ್ತು ಹಾವಾಡಿಗರ ರಾಷ್ಟ್ರ ಅನ್ನುವಂಥ ಒಂದು ಸಂದೇಶವನ್ನ ಬೇರೆ ರಾಷ್ಟ್ರಗಳು ನಮ್ಮ ದೇಶದ ಮೇಲೆ ಕೊಟ್ಟಿರ್ತಕ್ಕಂಥ ಉದಾಹರಣೆಗಳನ್ನು ನಾವು ಕಂಡಿದ್ದೀವಿ. ನಾನಿವತ್ತು ನಿಮ್ಮ ಮುಖಾಂತರ ನೀವು ದೇಶದ ರಕ್ಷಣೆ ಮಾಡಿದ ಒಂದು ಅದ್ಭುತವಾಗಿರ್ತಕ್ಕಂಥ ವಿಷಯವನ್ನು ನಾನು ಪ್ರಸ್ತಾವನೆ ಮಾಡಿದಾಗ, ನಮ್ಮ ದೇಶ ಇನ್ನು 2030ನೇ ಇಸ್ವಿಗೂ ಅಥವಾ 2030ನೇ ಇಸ್ವಿ, 35ನೇ ಇಸ್ವಿಗೂ, 40ನೇ ಇಸ್ವಿಗೆ ವಿಶ್ವದ ಭೂಪಟಲದಲ್ಲಿ ಭಾರತ ನಂಬರ್ 1 ರಾಷ್ಟ್ರ ಆಗಲಿಕ್ಕೆ ಯಾವುದೂ ಕಮ್ಮಿ ಇಲ್ಲ ಅಂತ ನಾನು ಹೇಳಿಕ್ಕೆ ಇಷ್ಟಪಡ್ತೇನೆ. ನಾವು ಯಾವುದರಲ್ಲಿ ಕಮ್ಮಿ ಇದೀವಿ ಅನ್ನುವಂಥದ್ದನ್ನ ನಾವು ಹೇಳಿ ಆಲೋಚನೆ ಮಾಡೋಣ. ಇವತ್ತು ದೈನಂದಿನ ಜೀವನದೊಳಗೆ ದೇಶ ಬಹುಪಾಲು ಸ್ವತಂತ್ರತೆಯನ್ನು ಹೊಂದಿರತಕ್ಕಂಥದ್ದು ನೋಡಿದಾಗ 1947ಕ್ಕಿಂತ ಪೂರ್ವದಲ್ಲಿ ನಾವು ಆಲೋಚನೆ ಮಾಡೋಣ, ದೇಶ ಯಾವ ರೀತಿ ಇತ್ತು, ಇವತ್ತು ಯಾವ ರೀತಿ ದಾಪುಗಾಲು ಇಟ್ಟಿದೆ ಅನ್ನೋದನ್ನ ಆಲೋಚನೆ ಮಾಡೋಣ. ಈ ದೇಶವನ್ನು ಆಳಿರ್ತಕ್ಕಂಥ ಸಾಕಷ್ಟು ಪಕ್ಷಗಳಾಗಿರ್ಬೋದು, ಸಾಕಷ್ಟು ಜನ ಪ್ರಧಾನಮಂತ್ರಿಗಳಾಗಿರ್ಬೋದು, ಸಾಕಷ್ಟು ಜನ ವಿದೇಶಾಂಗ ಮಂತ್ರಿಗಳಾಗಿರ್ಬೋದು, ಸಾಕಷ್ಟು ಜನ ರಕ್ಷಣಾ ಮಂತ್ರಿಗಳಾಗಿರ್ಬೋದು. ಆದ್ರೆ ಈ ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಕೀರ್ತಿಯನ್ನ, ಕೊಡುಗೆಯನ್ನು ನೋಡಿದಾಗ, ಶಿವಪಾಲ ಈ ದೇಶವನ್ನು ಆಳ್ತಿರ್ತಕ್ಕಂಥ ನೋಡಿದಾಗ ನಾನು ಇವತ್ತು ಒಂದೊಂದಾಗಿ ಹೇಳ್ಕೊಂತ ಹೋಗ್ತೀನಿ. ನಮ್ಮಲ್ಲಿ ಸಾಕಷ್ಟು ದಾಳಿಗಳಾದವು, ಸಾಕಷ್ಟು ಸೈನಿಕರು ವೀರ ಮರಣವನ್ನು ಹೊಂದಿದರು.